ಕಲ್ಲಡಿ. ಇಲ್ಲೊಂದು ಏಡಿ
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ. ಶಾಪ ಶಾಪ ಶಾಪ.
ಸಮುದ್ರದ ಏಡಿ ಬಂದಿದೆ ಗುರುಗಳ, ಬಂಡೆ ಮೇಲಿದೆ ಸಮುದ್ರದ ಏಡಿ.
ಹಾಂ ಹಾಂ, ಅಲ್ಲಿ ಹೌದು, ಕಲ್ಲಿನ ಮೇಲೆ ಬನ್ನಿ
ಇಲ್ಲೊಂದಿದೆ, ಇಲ್ಲೊಂದಿದೆ.
ನೋಡಿ ಹೆಂಗೆ ಬರ್ತಾ ಇದೆ.
ಬಂತು ಈಗ ಜಾಸ್ತಿ ಬಂತು, ಈಗ ಜಾಸ್ತಿ ಬಂತು.
ಹಾಂ
ಬಾ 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 ಬಾ. ಅಪ್ಪ ಅದ್ಭುತ, ಭಾಳ ಅದ್ಭುತ.
ಎಲ್ಲ
ಪುಣ್ಯ ಮಾಡಿರ್ಬೇಕು ಈ ಕಣ್ಣಿಂದ ನೋಡಕ್ಕೆ ಇವನ್ನೆಲ್ಲ.
ನೋಡು, ಕಲ್ಲುಗಳು ಹೆಂಗೆ ಸೌದಾವ ಬೇರೆ ಏಟಿಗೆ.
ಗುರುಗಳೇ ಅಲ್ಲಿ ಎರಡಿದಾವೆ ಏಡಿ, ತೋರಿಸಿ ತೋರಿಸಿ ಮುಂದೆ
ಏನು ಮಾಡ್ತೀನಿ?
ಸಮುದ್ರದ ಏಡಿ ತೋರಿಸಿ.
ಶಾಪ ಶಾಪ ಶಾಪ. ಬಂತು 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 ಬಂತು. ಶಾಬಾಷ್ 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 ಶಾಬಾಷ್.
ನೋಡ್ಲಿ ಅಂತಾನೆ ಬರೋ ಥರ ಇದೆ ಇದು, ಅವ್ನು ನೋಡ್ಲಿ ಅಂತಾನೆ ಬರೋ ಥರ ಇದೆ. ನೋಡಿ ನೋಡಿ ಖುಷಿ ಪಡಿ, ಖುಷಿ ಪಡಿ ಅಂತ,
ನೋಡಿ ಹೆಂಗೆ ಹೆಂಗೆ ಹೊಡೆದಾಡ್ತಾ ಇದೆ, ಹೆಂಗೆ ಹೊಡಿತಾ ಇದೆ.
ನೋಡಿ ನೋಡಿ ಖುಷಿ ಪಡಿ ಅಂತ ಅದು ಹೇಳ್ತಾ ಇದೆ ನಮಗೆ.
ಹೊಡೆದಲ್ಲದು. ಅಯ್ಯ
ಹೈ,
ಅಲ್ಲಿಗೆ ಯಾಕೆ ಹೋಗ್ಯಾರ? ನೀರು ಹೊಡ್ತಿತ್ತು.
ಅವು ನೀರು ಬಿದ್ದು ನೀರು ಬಿದ್ದು ನೀರು ಅಲ್ಲ, ನೀರು ಬಿದ್ದು ಜಾರ್ತಾವ, ಪಾಚಿ ಇರ್ತಲ್ಲ.
ಕಾಲು ಸರಿದ್ರ ಗುರುಗಳೇ.
ನೇಚರ್ ಹೆಂಗಾಗೈತಿ. ದ್ವಾರಕಾದಲ್ಲಿ ಹಿಂಗೆ ಬಿದ್ದೆ ನಾನು, ಕಾಲು ಇಡ್ತಿದ್ದಂಗೆ ಹಂಗೆ ಬಿದ್ದುಬಿಟ್ಟೆ ಸ್ನಾನ ಮಾಡಕ್ಕೆ. ಪಾಟಿಕಲ್ ಮೇಲೆ, ಬರೇ ಇದು ಪಾಟಿಂಗಿ ಮೇಲೆ ದ್ವಾರಕಾದಲ್ಲಿ ಸಮುದ್ರದಾಗ.
ಗಣಪ ಇಲ್ಲ ರೇಟ್ ತೆಗೆ, ಫೋಟೋ ತೆಗಿ.
ಆಹಾ.
ಅದು ಎದ್ದೇಳ್ದಾಗ ತೆಗಿ.
ಆಹಾ ಆಹಾ, ಶಬಾಷ್ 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 ಶಬಾಷ್.
ಬರುತ್ತೆ, ಬರುತ್ತೆ ಅಲ್ಲಿ.
ಅಲ್ಲಿ ಬರ್ತೆ. ಆಹಾ. ಆ,
ಇನ್ನು ಬಂದಿಲ್ಲ ಇರೋ.
ಅಲ್ಲಿ ಬರ್ತಲ್ಲ, ಬಂತು.
ಈಗ ಅಲ್ಲಿ ಬರುತ್ತೆ ನೋಡು.
ಆ ಬಂತು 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 ಬಂತು. ಓಯ್.
ಏನ್ ಗೊತ್ತಾ, ನಾನು ನೋಡ್ತೀನಿ ಆಮೇಲೆ.
ಓ ಶಬಾಷ್.
ನೋಡ, ತೆಗೆದು ನೀನು.
ಏ, ದೊಡ್ಡದು ಬಂತಲ್ಲಿ. ಓ ಏ, ಪೂರ್ತಿ ದೊಡ್ಡದು, ಪೂರ್ತಿ ದೊಡ್ಡದು. ಓ, ಬಂತು ಬಂತು ಬಂತು. ಆ, ಅದು ನೋಡ್ಗ, ಇದು ಹೆಂಗ್ ಬಂದ್ ನೋಡಿ ಇಲ್ಲಿಗ.
ಓ, ಇದು ನೋಡ ಅಣ್ಣ.
ಇಲ್ಲಿ ನೋಡ, ಇದು ಇದು ಭಯಂಕರ. ಅಯ್ಯಪ್ಪ, ಬಂತು ಬಂತು ಬಂತು. ಇಶಾ ಶ, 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 ಶ. ನೋಡ ಹೆಂಗ್ ಬಂದು.
ಬಿಳಿ ನೋಡಿ.
ಅಯ್ಯೋ, ಭಯಂಕರ ಈ ಸಲ.
ಅಲ್ಲ, ಅವ್ರು ಆಡೋದು ಅಲ್ಲಿ.
ಓ ಓ ಹೋ, ಹೋ, ಹೋ.
ಅವರು ಅಲ್ಲೇ ಅಂದ್ರೆ.
ಏನಾಗಲ್ಲ. ಪೂಜೆ ಮಾಡ್ತಾರೆ, ಕಡಲ್ ಪೂಜೆ ಮಾಡ್ತಾರೆ.
ನೋಡಿ ಹೆಂಗ್ ಬಂತಿದ. ವಾ ವಾ.
ಜಾಸ್ತಿ ಆಗ್ತದೆ, ಇನ್ನ ಕಮ್ಮಿ ಎಲ್ಲ ಆಗ್ತಾ ಇಲ್ಲ.
ಆ, ಜಾಸ್ತಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ. ವಾ ಓ.
ಇದು ಭಾರಿ ಬಂತು ಗುರುಗಳೇ ಅವಾಗ.
ಏ, ಭಯಂಕರ ಬಂದಿತ್ತು ಅವಾಗ. ಓ.
ಏಟು ಹೊಡಿತಿತ್ತಪ್ಪ, ಭಾರಿ ಏಟು ಹೊಡಿತೆ ಮತ್ತೆ ಗುರುಗಳೇ. ಭಾರಿ ಬಂತು. ಹಂಗ ಮಂಗ ಯಾಕಿರಿ.
ಆ,
ಬಾರಿ. ಆ ಗುರುಗಳು ಅಲ್ಲಿ ಬಂತು.
ಅಲ್ಲಿ ಬಂತು. ಶಬಾಷ್ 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 ಬೇಟ, ಶಬಾಷ್ ಬೇಟ. ಆ, ವಾಹ್ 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 ವಾಹ್. ಓ.